AKASHVANI Madikeri. Chinnaraloka ಮಕ್ಕಳಿಗಾಗಿ ಕಾರ್ಯಕ್ರಮ.
ಪ್ರೀತಿಯ ಪೋಷಕರೇ, ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಚಿಣ್ಣರ ಲೋಕದಲ್ಲಿ ಪೋಷಕರಿಗೆ ಯಾಕೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮಗೆ ಕುತೂಹಲ ಇರಬಹುದು. ಹೌದು, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಪೋಷಕರಿಗೆ ಕಿವಿ ಮಾತುಗಳನ್ನು ತಿಳಿಸುವ ಉದ್ದೇಶದಿಂದಲೇ ಇವತ್ತಿನ ಚಿಣ್ಣರ ಲೋಕದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅಂದ ಹಾಗೆ ಯಾವ ವಿಷಯ ಅಂತ ಹೇಳ್ತೀರಾ? ಈಗಾಗಲೇ ನಾವು ಪ್ರಕಟ ಮಾಡಿರೋ ಹಾಗೆ ಯೋಗಾಭ್ಯಾಸ ಅಂತ ಕೂಡಲೇ ನಾವು ಮೊದಲು ನೆನಪು ಮಾಡ್ಕೊಳ್ಳೋದು ಯಾವ ತಿಂಗಳು ಅಂತ. ಈ ತಿಂಗಳು ಜೂನ್ ತಿಂಗಳು. ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಪ್ರತಿದಿನವೂ ಕೂಡ ಯೋಗಾಭ್ಯಾಸದ ಬಗ್ಗೆ ಅರಿವು ಇರಬೇಕು ಅನ್ನೋದು ನುರಿತ ಯೋಗ ತಜ್ಞರ ಒಂದು ಕಾಳಜಿ ಇರುತ್ತೆ. ನಾವು ಹೆಚ್ಚು ಗಮನವನ್ನು ಕೊಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಬೇರೆ ಬೇರೆ ಕೆಲಸಗಳು ಪ್ರತಿದಿನ ನಾವು ಹಮ್ಮಿಕೊಂಡ್ಬಿಟ್ಟಿರ್ತೀವಿ. ಆದರೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಆಕಾಶವಾಣಿಯಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಯೋಗದ ಕುರಿತಾಗಿ ಮಾಹಿತಿಯನ್ನು ಪಡೀತಾ ಇರ್ತೀವಿ. ಇವತ್ತು ಸೇರಿದ್ರಾಯಿತು ಯೋಗ ತರಗತಿಗೆ, ಇನ್ನೊಂದು ದಿನ ಸೇರಿದ್ರಾಯಿತು ಅಂತ ಹೇಳ್ತಾ ಹೇಳ್ತಾ ವರ್ಷಗಳು ಉರುಳು ಹೋಗಿದೆ. ಆದರೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಕೇಳಿದ ನಂತರ ನೀವು ನಿಮ್ಮ ಮಕ್ಕಳಿಗೆ ಯೋಗಾಭ್ಯಾಸವನ್ನು ಕಲಿಸುವಂತಹ ಪ್ರಯತ್ನವನ್ನಾದರೂ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ ಅಲ್ವಾ ಪೋಷಕರೇ? ಅಂದ ಹಾಗೆ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮೊಟ್ಟಿಗಿದ್ದಾರೆ ಮಡಿಕೇರಿಯ ಕೊಡಗು ಜಿಲ್ಲಾ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಭಾಗದ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಅರುಣ್ PG ಅವರು ಇದ್ದಾರೆ. ಮಕ್ಕಳಿಗೆ ಯೋಗಾಭ್ಯಾಸದ ಕುರಿತು ಪೋಷಕರಿಗೆ ಅರಿವು ಮೂಡಿಸುವ ಪ್ರಯುಕ್ತ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಯೋಗ ಮತ್ತು ಯೋಗಾಭ್ಯಾಸದ ಕುರಿತು ಆಯುಷ್ನಲ್ಲಿ ಪರಿಭಾಷೆ ಏನಿದೆ ಸರ್?
yoga ಅಂತ ಹೇಳುವಂಥದ್ದು ಸಮತ್ವಂ ಯೋಗ ಉಚ್ಯತೆ, yoga is skill in action ಅಂತ ಹೇಳ್ತಾರೆ. ಹಾಗಾಗಿ ಯೋಗ ಅಂತ ಹೇಳುವಂಥದ್ದು ಒಂದು ಆರೋಗ್ಯಕರ ಜೀವನವನ್ನು ಪಡೀಲಿಕ್ಕೆ ಇರುವಂಥ ಒಂದು ಒಳಗುಟ್ಟು. ಅದೇ ರೀತಿಯಾಗಿ ಯೋಗ ಅಂತ ಹೇಳುವಂಥದ್ದು ಒಂದು ಕಲೆಯಾಗಿ ಕೂಡ ಈಗ ಪ್ರತಿಯೊಂದು ದೇಶದಲ್ಲೂ ಕೂಡ ಅದಕ್ಕೆ ಒಂದು ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಯೋಗ ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿದರೆ ಮಾನಸಿಕ ಮತ್ತು ದೈಹಿಕ ಸದೃಢತೆ, ಅದೇ ರೀತಿಯಾಗಿ ಸ್ಥಿರತೆ. ಮಾನಸಿಕ ಮತ್ತು ದೈಹಿಕ ಸದೃಢತೆ ಅಂತ ಹೇಳಿದರೆ ಅವರಿಗೆ ಕಲಿಯೋದರಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವಂಥದ್ದು, ಅದೇ ರೀತಿಯಾಗಿ ಅವರ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ತೋರಿಸುವಂಥದ್ರಲ್ಲಿ ಕೂಡ ಯೋಗ ಅಂತ ಹೇಳುವಂಥದ್ದು ಪ್ರಾಮುಖ್ಯತೆಯನ್ನು, ಪ್ರೇರಣೆಯನ್ನು ನೀಡುತ್ತೆ.
ಒಂದು ಪ್ರೇರಣೆಯನ್ನು ನೀಡುತ್ತೆ ಅಂತ ಹೇಳ್ಬೋದು.
ಹೌದು.
ಈಗ ಸಾಧಾರಣವಾಗಿ ಸರ್, ಯೋಗಾಭ್ಯಾಸದ ಅಗತ್ಯ ಹಾಗೂ ಅದರ ಅನುಕೂಲದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀರಾ?
ಓಕೆ, ಯೋಗ ಅಭ್ಯಾಸದ ಅವಶ್ಯಕತೆ. ಸೊ ಯೋಗ ಅಂತ ಹೇಳುವಂಥದ್ದೇ ಒಂದು ಮೇನ್ ಆಗಿಬಿಟ್ಟು ಮಾನಸಿಕ, ದೈಹಿಕ, ಅದೇ ರೀತಿಯಾಗಿ ಇಮೋಷನಲ್ ಬ್ಯಾಲೆನ್ಸ್, ಅದೇ ರೀತಿಯಾಗಿ ಸಾಮಾಜಿಕವಾಗಿ ಒಬ್ಬ ಮನುಷ್ಯನನ್ನು ಉನ್ನತ ಸ್ಥಿತಿಗೆ ತಗೊಂಡೋಗುವಂಥದ್ದು, ಅದೇ ರೀತಿಯಾಗಿ ಒಬ್ಬ ಮನುಷ್ಯನನ್ನು ಆಧ್ಯಾತ್ಮಿಕವಾಗಿ ಬೆಳೆಸುವಲ್ಲಿ ಅವನಿಗೆ ಒಂದು ಮೇನ್ ಗೋಲ್ ಅಂತ ಅಥವಾ ಮೇನ್ ಒಂದು ಸ್ಟೆಪ್ ಅಂತ ಹೇಳ್ಬೋದು.
ಅಂದರೆ ಸರ್, ಈಗ ದೈಹಿಕ ಆರೋಗ್ಯ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಇದು ಶರೀರಕ್ಕೆ ಸಂಬಂಧಪಟ್ಟಂಗೆ.
ಹಾಂ, ಓಕೆ.
ಇನ್ನು ಮಾನಸಿಕ ಸ್ವಾಸ್ಥ್ಯ ಅಂತ ಹೇಳ್ಬೋದಾ ನಿಮ್ಮ ಈ ಉತ್ತರದಿಂದ?
ಹಾಂ, ಮಾನಸಿಕ ಸ್ವಾಸ್ಥ್ಯ, ಹೌದು.
ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡೋದಿಕ್ಕೆ
ಮಾನಸಿಕ ಸ್ವಾಸ್ಥ್ಯ ಅಂತ ಹೇಳಿದರೆ ವಿದ್ಯಾರ್ಥಿ ಮಾನಸಿಕವಾಗಿ ಸದೃಢವಾಗಿರುವಂಥ ಒಂದು ಪರಿಸ್ಥಿತಿಯನ್ನು ಅಥವಾ ಒಂದು ಗೋಲನ್ನು ರೀಚ್ ಆಗಲಿಕ್ಕೋಸ್ಕರವಾಗಿ ಯೋಗವನ್ನು ಡೈಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳುವಂಥದ್ದು ಈಗಿನ ಒಂದು ಅವಶ್ಯಕತೆ. ಸೊ ಯೋಗವನ್ನು ಯಾಕೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾನೀಗ ಒಂದು ಇದರಲ್ಲಿ ಹೇಳಬೇಕು ಅಂತ ಹೇಳಿದರೆ, ಮೇಯ್ನ್ ಆಗಿಬಿಟ್ಟು ಈಗಿನ ಒಂದು ಒತ್ತಡದ ಸ್ಥಿತಿ, ಅದೇ ರೀತಿಯಾಗಿ ಹಲವಾರು ಕಾಯಿಲೆಗಳು, ಇದನ್ನೆಲ್ಲವನ್ನು ನಿವಾರಿಸಲಿಕ್ಕೆ ಯೋಗ ಅಂತ ಹೇಳುವಂಥದ್ದು ತುಂಬ ಉಪಯೋಗ ಹಾಗೂ ಜೀವನದ ಒಂದು ಅಂಗವಾಗಿ ಪಾಲಿಸ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏಕಾಗ್ರತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳಿ.
ಏಕಾಗ್ರ ಅನುಕೂಲ ಆಗತ್ತೆ. ಹೌದು
ಯಾಕೆ ಅಂತ ಹೇಳಿದ್ರೆ, ಈಗ ಮಕ್ಕಳು ಅಂತ ನೀವು ಹೇಳಿದ್ರಿ, ಮಕ್ಕಳ ವಿಚಾರ ಬಂದಾಗ ಈ ಇತ್ತೀಚಿನ ದಿನಗಳಲ್ಲಿ ಅಂದರೆ ಸುಮಾರು ವರ್ಷಗಳಿಂದ ಈ ಮೊಬೈಲ್ ಅನ್ನೋದು ಎಂಟ್ರಿ ಆದಾಗಿಂದ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗಿರೋವಂಥದ್ದನ್ನು ನಾವು ನೋಡ್ತೀವಿ.
ಹೌದು ಹಾಂ ಹೌದು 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 ಹೌದು
ನಿಜಕ್ಕೂ ಕೂಡ ಇದೊಂದು ವಿಷಾದದ ಸಂಗತಿ.
ಹೌದು,
ಕೊರೋನಾ ಸಂದರ್ಭದಲ್ಲಿ ಮೊಬೈಲ್ ಅಗತ್ಯ ಇತ್ತು, ಆದರೆ ಈಗಲೂ ಕೂಡ ಅದು ಮುಂದುವರ್ಕೊಂಡು ಎಷ್ಟೋ ಪೋಷಕರು ಮೊಬೈಲ್ ರಹಿತವಾಗಿ ಅವರನ್ನು ತಯಾರು ಮಾಡಬೇಕು ಅಂತ ಅಂದರೆ ಬಹಳಷ್ಟು ಸವಾಲುಗಳನ್ನು ಎದುರಿಸಬೇಕಾಗತ್ತೆ.
ಕಷ್ಟಪಡ್ತಾ ಇದ್ದಾರೆ. ಹೌದು.
ಅಂತಹ ಸಂದರ್ಭದಲ್ಲಿ ಯೋಗಾಭ್ಯಾಸಕ್ಕೆ ಪೋಷಕರು ಪ್ರೋತ್ಸಾಹವನ್ನು ಕೊಡೋದ್ರಿಂದ ಮಕ್ಕಳನ್ನು ಮೊಬೈಲ್ ರಹಿತರನ್ನಾಗಿ ಮಾಡಬಹುದು ಅಂತ ಹೇಳ್ತೀರಾ?
ಯೋಗಾಭ್ಯಾಸಕ್ಕೆ ಒತ್ತು ಕೊಡೋದ್ರಿಂದ ಮಕ್ಕಳನ್ನು ಮೊಬೈಲ್ ರಹಿತರಾಗಿ ಮಾಡ್ಬೋದು. ಅದರೊಟ್ಟಿಗೆ ಅವರ ದೈನಂದಿನ ಚಟುವಟಿಕೆಗಳನ್ನು ಕೂಡ ಅವರು ತಿದ್ದುಪಡಿ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಅದರಲ್ಲಿ ಒಂದು ಕಾನ್ಸೆಪ್ಟ್ ಹೇಳಿರುವಂಥದ್ದು ಅಷ್ಟಾಂಗ ಯೋಗ ಅಂತ ಹೇಳ್ಬಿಟ್ಟು. ಅಂತೇಳಿದರೆ ಯಮ ನಿಯಮ ಅಂತ ಇದೆ. ಸೊ ನಮ್ಮ ಅಷ್ಟಾಂಗ ಯೋಗದಲ್ಲಿ ಯಮ ಮತ್ತು ನಿಯಮ ಅಂತ ಹೇಳ್ಬಿಟ್ಟು, ಯಮ ಅಂತ ಹೇಳಿದರೆ ಸೋಷಲ್ ಪ್ರಾಕ್ಟೀಸಸ್ ಅಂತ ಹೇಳ್ತೀವಿ. ಅಂತ ಹೇಳಿದರೆ ನಾವು ಒಬ್ಬರೊಟ್ಟಿಗೆ ಇಂಟ್ರ್ಯಾಕ್ಟ್ ಮಾಡ್ಬೇಕಾದ್ರೆ ಯಾವ ಥರ ಇಂಟ್ರಾಕ್ಷನ್ ಮಾಡಬೇಕು ಅಂತ ಹೇಳುವಂಥದ್ದು ಯಮ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟಲ್ಲಿ ಬರುತ್ತೆ.
ನಿಯಮ ಅಂತ ಹೇಳಿದರೆ ನಾವು ನಮ್ಮನ್ನೇ ಆರೋಗ್ಯವಂತರನ್ನಾಗಿ ಮಾಡಲಿಕ್ಕೆ ಯಾವುದೆಲ್ಲ 5 ಸ್ತರಗಳನ್ನು ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿ, ಅಂದರೆ ಬೇರೆ ಬೇರೆ ರೀತಿಯಾಗಿ ಕೆಲವೊಂದು ಸ್ಕಿಲ್ಸ್ ಇದೆ. ಸೊ ಅಂಥ ಸ್ಕಿಲ್ಸನ್ನು ಡೆವಲಪ್ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಕ್ಕಳು ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಯೋಗದಲ್ಲಿ ಮೇಯ್ನ್ ಆಗಿಬಿಟ್ಟು ನಾವು ಹೈಲೈಟ್ ಮಾಡಿ ಹೇಳುವಂಥದ್ದು. ಹಾಗಾಗಿ ಆ ಅಷ್ಟಾಂಗ ಯೋಗ ಅಂತ ಹೇಳಿದರೆ ಯಮ, ನಿಯಮ, ಅದೇ ರೀತಿಯಾಗಿ ಆಸನಗಳ ಅಭ್ಯಾಸ. ಸೊ ಮೇಯ್ನಾಗಿ ಆಸನಗಳು ಅಂತ ಹೇಳಿದರೆ ಬೇರೆ ಬೇರೆ ವಿವಿಧ ಪೋಶ್ಚರ್ಗಳ ಅಭ್ಯಾಸಗಳು ಇರ್ಬೋದು. ಅಥವಾ ಆಸನದ ಡೆಫಿನೇಷನ್ ಹೇಳಬೇಕು ಅಂತ ಹೇಳಿದರೆ ಸ್ಥಿರಂ ಸುಖಂ ಆಸನ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಒಬ್ಬ ಮನುಷ್ಯ ಕೂತಲ್ಲಿ ಆರಾಮದಲ್ಲಿ ಇದ್ದಾನೆ ಅಂತ ಹೇಳಿದರೆ ಅದಕ್ಕೆ ಆಸನ ಅಂತ ಹೇಳ್ತೀವಿ. ಅಥವಾ ಒಬ್ಬ ಮನುಷ್ಯ ನಿಂತಲ್ಲಿ ಆರಾಮದಲ್ಲಿ ಇದ್ದಾನೆ ಅಂತ ಹೇಳಿದರೆ ಅದಕ್ಕೆ ಆಸನಗಳು ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಪ್ರಾಣಾಯಾಮ ಅಂತ ಹೇಳುವಂಥದ್ದು ನಾಲ್ಕನೇ ಒಂದು ಅಂಗ. ಪ್ರಾಣಾಯಾಮ ಅಂತ ಹೇಳುವಂಥದ್ದು ಮೇನಾಗಿ ಉಸಿರಾಟವನ್ನು ಕಂಟ್ರೋಲ್ ಹಿಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುತ್ತೆ. ಹಾಗಾಗಿ ಮಕ್ಕಳ ಒಂದು ಏಕಾಗ್ರತೆಗೆ ಪ್ರಾಣಾಯಾಮ ಅಥವಾ ಉಸಿರಾಟದ ಅಭ್ಯಾಸ ತುಂಬ ಪ್ರಾಮುಖ್ಯತೆ ಇರದೆ.
ಇನ್ನು ಮಕ್ಕಳು ಯೋಗಾಭ್ಯಾಸಕ್ಕೆ ಪ್ರವೇಶ ಪಡಿಬೇಕು ಅಂದರೆ ಸರ್, ಎಷ್ಟು ವರ್ಷ ಪೂರೈಸಿರಬೇಕು?
ಓಕೆ
ಈಗ ಸಾಮಾನ್ಯವಾಗಿ ನಾವು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಗಮನಿಸ್ತೀವಿ, ಪುಟ್ಟ ಪುಟ್ಟ ಮಕ್ಕಳು ಕೂಡ ಗಿನ್ನಿಸ್ ದಾಖಲೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡಿದ್ದೀವಿ, ವಿವಿಧ ಯೋಗಾಸನಗಳನ್ನು ಮಾಡಿ.
ಓಕೆ ಹೌದು ಹೌದು.
ಈಗ ನಮ್ಮ ಆಕಾಶವಾಣಿಯಲ್ಲೇ ಒಂದು ಮಗು 4ನೇ ತರಗತಿ ಓದ್ತಾ ಇರ್ತಕ್ಕಂಥದ್ದು ಚಕ್ರಾಸನದಲ್ಲಿ ಗಿನ್ನಿಸ್ ದಾಖಲೆಯನ್ನು ಮಾಡಿ ಸಂದರ್ಶನಕ್ಕೆ ಹಾಜರಾಗಿದ್ದನ್ನು ನಮ್ಮ ಕೇಳುಗರು ಗಮನಿಸಿದ್ದಾರೆ.
ಓಕೆ.
ಹಾಗಾದರೆ ಮಕ್ಕಳು ಅಂತಂದರೆ ಯಾವ ವರ್ಷದಿಂದ ಯೋಗಾಭ್ಯಾಸಕ್ಕೆ ತಮ್ಮನ್ನು ತಾವು ಅಥವಾ ಪೋಷಕರು ಅವರನ್ನು ಪ್ರವೇಶಾತಿಯನ್ನು ಪಡಿಸಬಹುದು?
ಪ್ರವೇಶ ಯಾವ ವರ್ಷದಲ್ಲಿ ಅಂತ ಬರಬೇಕಾದ್ರೆ ಮಕ್ಕಳಿಗೆ ಒಂದು ತಿಳುವಳಿಕೆ ಬಂದಂಥ ವರ್ಷದಿಂದ ಅವರಿಗೆ ಒಂದು ಯೋಗಾಭ್ಯಾಸವನ್ನು ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ನಾವು ಯೋಗದಲ್ಲಿ ಏನು ಹೇಳ್ತೇವೆ ಅಂತ ಹೇಳಿದರೆ 5 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳು ಅಥವಾ 8 ವರ್ಷಕ್ಕಿಂತ ಮೇಲ್ಪಟ್ಟು, 5 ರಿಂದ 8 ವರ್ಷ ಅಂತ ಹೇಳುವಂಥದ್ದು ಒಂದು ಕರೆಕ್ಟ್ ಟೈಮ್ ಯೋಗಾಭ್ಯಾಸವನ್ನು ಪ್ರಾರಂಭಿಸಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತ ಹೇಳಿದರೆ 5 ವರ್ಷ ಕಳೆದ ನಂತರ 8 ವರ್ಷದ ತನಕ ಮಕ್ಕಳಲ್ಲಿ ಬೇರೆ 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 ಫಿಸಿಯಲಾಜಿಕಲಿ ಬದಲಾವಣೆಗಳು, ಅದೇ ರೀತಿಯಾಗಿ ಮಾನಸಿಕವಾಗಿ ಬದಲಾವಣೆಗಳು ಮತ್ತು ಬೆಳವಣಿಗೆಗಳು ಆಗುತ್ತೆ.
ಹ್ಞೂ ಹ್ಞೂ
ಸೊ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬದಲಾವಣೆಗಳು ಅಥವಾ ಬೆಳವಣಿಗೆಗಳು ಕಾಣುವಂಥ ಸಮಯದಲ್ಲಿ ಯೋಗಾಭ್ಯಾಸವನ್ನು ಪ್ರಾರಂಭಿಸಿದಾಗ ಅವರಿಗೆ ಮೊದಲಿನಿಂದಲೇ ಆರೋಗ್ಯಕರ ಜೀವನಕ್ಕೆ ಒಂದು ಅಡಿಪಾಯವನ್ನು ಇಟ್ಟಾಗೆ ಆಗತ್ತೆ.
ಹ್ಞೂ. ಇನ್ನು ಮಕ್ಕಳ ಜೀವನ ಶೈಲಿ ಬಗ್ಗೆ ಆಯುಷ್ನಲ್ಲಿ ಸಲಹೆಗಳಿದೆಯಾ ಸರ್? ಪೋಷಕರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬಹುದಾ?
ಜೀವನ ಶೈಲಿ ಅಂತೇಳಿ ಬಂದಾಗ ದೈಹಿಕ ಮತ್ತು ಮಾನಸಿಕ ಕ್ಷಮತೆಯನ್ನು ಹೆಚ್ಚಿಸುವಲ್ಲಿ ಆಯುಷ್ ಪದ್ಧತಿ ಅಂತ ಹೇಳುವಂಥದ್ದು ತುಂಬ ಸಹಕಾರಿಯಾಗತ್ತೆ.
ಹ್ಞೂ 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 ಹ್ಞೂ
ಅದರೊಟ್ಟಿಗೆ ಯೋಗ ಕೂಡ ತುಂಬ ಸಹಕಾರವನ್ನು ಕೊಡುತ್ತೆ. ಜೀವನ ಶೈಲಿ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೆ ಅಂತ ಹೇಳುವಂಥ ಒಂದು ಮಾತನ್ನು ಹಿರಿಯರು ಹೇಳಿದ್ದು ಕೇಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೆ ಅಂತ ಹೇಳಿದರೆ ಬೆಳಿಗ್ಗೆ 5 ಗಂಟೆಗೆ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಶೌಚಕ್ರಿಯೆಯನ್ನು ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು.
ಹ್ಞೂ
ಅದೇ ರೀತಿಯಾಗಿ ದಂತಧಾವನ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಹಲ್ಲುಜ್ಜುವಂಥ ಒಂದು ಪ್ರಕ್ರಿಯೆ.
ಹ್ಞೂ ಹ್ಞೂ ಹ್ಞೂ
ಆನಂತರ ವ್ಯಾಯಾಮ.
ವ್ಯಾಯಾಮದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಆನಂತರ ಸ್ನಾನ, ಸ್ನಾನದ ನಂತರ ಪ್ರಾರ್ಥನೆ, ಆನಂತರ ಪಠ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಸೊ ಇದು ಮಕ್ಕಳ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ಆರೋಗ್ಯಕರ ಜೀವನಕ್ಕೂ ದಾರಿಯಾಗತ್ತೆ. ಅದೇ ರೀತಿಯಾಗಿ ಮಕ್ಕಳ ಒಂದು ಉನ್ನತ ಭವಿಷ್ಯಕ್ಕೂ ಕೂಡ ಹೆಲ್ಪ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ.
ಹಾಗಾದರೆ ಸರ್, ಉದಾಹರಣೆಗೆ ಯಾವೆಲ್ಲ ಆಸನಗಳು ಮಕ್ಕಳ ಆರೋಗ್ಯವನ್ನು ಕಾಪಾಡೋದಕ್ಕೆ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತೀರಿ?
ಓಕೆ, ಸರಳವಾದ ಯೋಗಾಭ್ಯಾಸ ಅಂತ ಹೇಳ್ತೀವಿ. ಫಸ್ಟಿಗೆ 5 ವರ್ಷದಲ್ಲೇ ಸ್ಟಾರ್ಟ್ ಮಾಡಬೇಕಾದ್ರೆ ಅವರಿಗೆ ಅಡ್ವಾನ್ಸ್ಡ್ ಆಸನಗಳನ್ನು ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸರಳವಾದ ಅಭ್ಯಾಸಗಳನ್ನು ಸ್ಟಾರ್ಟ್ ಮಾಡಿಕೊಂಡು ಆನಂತರ ಮಕ್ಕಳ ಒಂದು ಆಸಕ್ತಿಯನ್ನು ನೋಡಿ, ಅದೇ ರೀತಿಯಾಗಿ ಮಕ್ಕಳ ಒಂದು ಫ್ಲೆಕ್ಸಿಬಿಲಿಟಿ ಅಂತ ಹೇಳ್ತೀವಿ. ಸೊ ಯಾವ ಥರ ಒಂದು ಯೋಗಕ್ಕೆ ಅವರು ಫ್ಲೆಕ್ಸಿಬಲ್ ಆಗಿದ್ದಾರೆ ಅದನ್ನು ನೋಡಿಬಿಟ್ಟು ಅವರಿಗೆ ಕಷ್ಟಕರವಾದ ಆಸನಗಳನ್ನು ಹೇಳ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಒಂದು ಒಳ್ಳೆಯ ಗುರು ಅಥವಾ ನುರಿತ ಯೋಗ ಪಟುವಿನಿಂದ ಯೋಗವನ್ನು ಕಲಿತ್ರೆ ಅತ್ಯುತ್ತಮ ಅಂತ ಹೇಳುವಂಥ ಒಂದು ಶಬ್ದವನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದರೆ ನಾವು ಯಾರಿಂದ ಗೊತ್ತಿಲ್ಲದಲ್ಲಿ ಕಲಿಯುವಂಥದ್ದು ಅಥವಾ ಯಾರೋ ಗುರುಗಳಿಲ್ಲದೆ ಯೋಗವನ್ನು ಕಲಿತು ಏನೇ ಒಂದು ಪ್ರಾಬ್ಲಮ್ ಆದಾಗ ಮತ್ತೆ ನಮಗೆ ಅದನ್ನು ಸಾಲ್ವ್ ಮಾಡ್ಕೊಳ್ಳುವಂಥ ಪರಿ ಗೊತ್ತಿರೋದಿಲ್ಲ.
ಈಗ ಸಾಮಾನ್ಯವಾಗಿ ಸರ್, ಪೋಷಕರು ಏನು ಮಾಡ್ತಾರೆ, ಹಣದ ಒಂದು ಉಳಿತಾಯಕ್ಕಾಗಬಹುದು ಅಥವಾ ತಮ್ಮನ್ನು ತಾವು ಒಂದು ಚಾಣಾಕ್ಷತನದಿಂದ ನಾವಿದ್ದೀವಿ ಅಂತ ಒಂದು ತೋರ್ಪಡಿಸ್ಕೊಳ್ಳೋದಕ್ಕೋಸ್ಕರ ಅವರು ಯೋಗವನ್ನು ಕಲಿತು ಅಥವಾ ಕಲಿಯದೆ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಏನಿದೆ, ಯೂಟ್ಯೂಬ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಅವರು ಪ್ರಾಕ್ಟೀಸನ್ನು ಮಾಡಬಹುದು.
ಓಕೆ. ಓಕೆ. ಹ್ಞೂ ಹ್ಞೂ ಹೌದು.
ಅದರಿಂದ ದುಷ್ಪರಿಣಾಮಗಳು ಆಗುವಂಥ ಸಾಧ್ಯತೆ ಇದೆಯಾ?
ಸೊ ಏನಂತಂದರೆ ಒಬ್ಬರ ಒಂದು ದೇಹಕ್ಕೆ ಇಂಥದ್ದೇ ಯೋಗಗಳನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಪಾಯಿಂಟ್ಸ್ ಇದೆ.
ಹಾಂ ಹಾಂ.
ಹಾಗಾಗಿ ಆ ಒಂದು ವಿಷಯ ಬರಬೇಕಾದ್ರೆ ಇದೇ ಯೋಗವನ್ನು ಮಾಡಬೇಕು, ಇಂಥವರೇ ಈ ಯೋಗವನ್ನು ಮಾಡಬೇಕು, ಇಷ್ಟೇ ಯೋಗವನ್ನು ಮಾಡಬೇಕು ಅಂತ ಹೇಳುವಂಥ ಪರಿಭಾಷೆ ಇದೆ. ಹಾಗಾಗಿ ನಾವು ಒಬ್ಬರಿಗೆ ಅಂದರೆ ಕಮ್ಮಿ ತಿನ್ನುವವನಿಗೆ ಜಾಸ್ತಿ ಊಟ ಕೊಟ್ಟರೆ ಏನಾಗುತ್ತೆ, ಅವನೊಂದು ಊಟವನ್ನು ಬಿಡ್ತಾನೆ ಅಥವಾ ಊಟ ತಿಂದು ವಾಂತಿ ಮಾಡುವಂಥ ಪರಿಸ್ಥಿತಿ ಆಗುತ್ತೆ. ಹಾಗಾಗಿ ಅದೇ ಒಂದು ಇದು ಯೋಗದಲ್ಲಿ ಆಗಬಾರದು ಅಂತ ನಾನು ಹೇಳುವಂಥದ್ದು.
ಮತ್ತೆ ವೈದ್ಯರಲ್ಲದವರು ಚಿಕಿತ್ಸೆ ಕೊಟ್ಟ ಹಾಗೆ.
ಹಾಗಾಗಿ ಚಿಕಿತ್ಸೆ ಕೊಟ್ಟಾಗ ಆಗತ್ತೆ. ಹಾಗಾಗಿ ನಾನು ಏನು ಹೇಳುವಂಥದ್ದು ಅಂತ ಹೇಳಿದ್ರೆ, ಯೋಗ ಗೊತ್ತಿರುವಂಥ ಗುರುಗಳ ಹತ್ರ ಅಥವಾ ನುರಿತ ಒಂದು ಯೋಗ ಪಟುಗಳ ಹತ್ರ ಅಥವಾ ನುರಿತ ಒಂದು ಯೋಗ ಶಿಕ್ಷಕರಿಂದ ಯೋಗ ಕಲಿತಾಗ ಅವರಿಗೆ ಯಾವ ಆಸನಗಳನ್ನು ನಾನು ಮಾಡ್ಬೋದು, ಯಾವ ಆಸನಗಳಲ್ಲಿ ನಾನು ಇನ್ನು ಮುಂದಕ್ಕೆ ಹೋಗಿ ನನ್ನ ಒಂದು ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಅಥವಾ ನಾನೀಗ ಚಕ್ರಾಸನ ಅಂತ ನೀವಾಗ ಹೇಳಿದ್ರಿ ಫಸ್ಟಿಗೆ.
ಹಾಂ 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 ಹಾಂ.
ಸೊ ಚಕ್ರಾಸನ ಅಂತ ಹೇಳುವಂಥವ್ರು ಒಂದೇ ದಿನದ ಪ್ರಾಕ್ಟೀಸ್ ಮಾಡಿಬಿಟ್ಟು ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಯೂಟ್ಯೂಬಲ್ಲಿ ನೋಡಿ ಮಾಡಬೇಕಾದ್ರೆ, ಅಥವಾ ನಾನು ಹೇಳುವಂಥದ್ದು ಯೂಟ್ಯೂಬ್ ಅಂತಲೇ ಮೆನ್ಷನ್ ಮಾಡೋದಿಲ್ಲ.
ಹ್ಮ್.
ಸೊ ಈಗ ಆನ್ಲೈನ್ ಬೇರೆ ಬೇರೆ ಇದರಲ್ಲಿ ನೋಡಿ ಮಾಡಬೇಕಾದ್ರೆ ಒಂದೇ ದಿನದಲ್ಲಿ ಅವ್ರು ಮಾಡಿದ ಹಾಗೆ ತೋರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಗ ಏನಾಗುತ್ತೆ, ಮಕ್ಕಳಿಗೆ ನಾನು ಇವತ್ತೇ ಆ ಒಂದು ಆಸನವನ್ನು ಫೈನಲ್ ಪೋಸ್ಚರ್ ರೀಚ್ ಆಗಬೇಕು ಅಂತ ಒಂದು ಮನಸ್ಸಿಗೆ ಬರುತ್ತೆ.
ಹ್ಮ್.
ಸೊ ಆ ಒಂದು ಇದರಲ್ಲಿ ಬೇರೆ ಬೇರೆ ಬೆನ್ನು ಬರುವಂಥ ಚಾನ್ಸಸ್ಗಳು ಇರುತ್ತೆ, ಅಥವಾ ಕುತ್ತಿಗೆ ನೋವು ಬರುವಂಥ ಚಾನ್ಸಸ್ಗಳು ಇರುತ್ತೆ, ಅಥವಾ ಕಾಲು ನೋವು ಬರುವಂಥ ಚಾನ್ಸಸ್ಗಳು ಇರುತ್ತೆ, ಅಥವಾ ತಲೆ ತಿರುಗಿ ಬೀಳುವಂಥ ಚಾನ್ಸಸ್ಗಳು ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಆ ಒಂದು ಫೈನಲ್ ಪೋಸ್ಚರಿಗೆ ಹೋಗ್ಬೇಕಾದ್ರೆ ಯಾವ ಥರದ ಒಂದು ಪ್ರೊಸೀಜರನ್ನು ಫಾಲೋ ಮಾಡಬೇಕು ಅಂತ ಹೇಳುವ ಒಂದು ಸರಿಯಾದ ಪಾಠವನ್ನು ಕಲಿಯಲಿಕ್ಕೆ ನುರಿತ ಯೋಗ ಶಿಕ್ಷಕರಿಂದ ಕಲಿತರೆ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈಗ ಜೀವನ ಪೂರ್ತಿ ಮಕ್ಕಳು ಈ ಬೆಳವಣಿಗೆ ಆಗ್ತಾ ಆಗ್ತಾ ಯೋಗಾಭ್ಯಾಸದಲ್ಲಿ ತೊಡಕೊಂಡ್ರೆ ಅದು ಒಂದು ಒಳ್ಳೆಯ ಹವ್ಯಾಸ ಅಂತ ಕಾಣುತ್ತಾ ಸಮಾಜಕ್ಕೆ?
ಹೌದು, ಯೋಗಾಭ್ಯಾಸ ಅಂತ ಹೇಳುವಂಥದ್ದು ಈಗ 196 ದೇಶಗಳಲ್ಲಿ ಕೂಡ ಅಪ್ರೂವ್ ಆದಂಥ ಒಂದು ಭಾರತೀಯ ವೈದ್ಯ ಪದ್ಧತಿ.
ವಿದ್ಯೆ. ಹ್ಮ್
ಹಾಗಾಗಿ ನಾವು ಯೋಗಾಭ್ಯಾಸವನ್ನು ಮಾಡೋದು ಒಳ್ಳೆಯ ಒಂದು ಹವ್ಯಾಸ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದರೊಟ್ಟಿಗೆ ಯಾವ ಆಸನಗಳನ್ನು ಮಾಡಬಹುದು ಅಂತ ಹೇಳಬೇಕಾದ್ರೆ ಮೇನ್ ಆಗಿಬಿಟ್ಟು ಶಿಥಿಲೀಕರಣ ವ್ಯಾಯಾಮಗಳು ಅಂತ ಹೇಳ್ತಾರೆ, ಅಂದರೆ ಲೂಸನಿಂಗ್ ಎಕ್ಸಸೈಸ್ಗಳು.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಸೂರ್ಯ ನಮಸ್ಕಾರದ ಅಭ್ಯಾಸಗಳು, ಅದೇ ರೀತಿಯಾಗಿ ಕೆಲವೊಂದು ಆಸನಗಳು, ವೃಕ್ಷಾಸನ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದು ಮೇನ್ ಆಗಿಬಿಟ್ಟು ನಮ್ಮ ಮೆಮೊರಿ ಪವರನ್ನು ಅಥವಾ ಕಾನ್ಸಂಟ್ರೇಷನ್ ಪವರನ್ನು ಹೆಚ್ಚು ಮಾಡುವಂಥ ಆಸನಗಳು.
ಹ್ಮ್
ಸೊ ಇಂಥ ಕೆಲವೊಂದು ಆಸನಗಳನ್ನು ಸ್ಟಾರ್ಟಿಂಗಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು.
ಹ್ಮ್. ಈಗ ಯೋಗಾಸನಕ್ಕೆ ಹೊಂದಿಕೊಂಡ ನಂತರ, ಅಂದರೆ ನಿರಂತರವಾಗಿ ಅಭ್ಯಾಸ ಮಾಡಿ ದಿಢೀರಂತ ಯೋಗಾಭ್ಯಾಸದಿಂದ ದೂರ ಆದರೆ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಏನಾಗಬಹುದು?
ಓಕೆ, ಹಾಂ, ಯೋಗಾಭ್ಯಾಸದಿಂದ ಸೈಡ್ ಎಫೆಕ್ಟ್ ಅಂತ ಹೇಳುವಂಥದ್ದು ಯಾವುದೂ ಇಲ್ಲ.
ಇಲ್ಲ.
ಓಕೆನಾ? ಸೊ ಇದನ್ನು ಮೇನ್ ಗಮನದಲ್ಲಿ ಇಟ್ಕೊಳ್ಬೇಕಾದ್ದು. ಬಟ್ ಯೋಗವನ್ನು ಒಂದೇ ಸತಿಗೆ ಬಿಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಮಕ್ಕಳಲ್ಲಿ ಬೊಜ್ಜಿನ ಸಮಸ್ಯೆ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಈಗಿನ ಒಂದು ಒತ್ತಡದ ಪರಿಸ್ಥಿತಿ, ಅಂದರೆ ಶಾಲೆಯಲ್ಲಿ ಕೂಡ ಒತ್ತಡಗಳಿರುತ್ತೆ, ಮನೆಯಲ್ಲೂ ಕೂಡ ಒತ್ತಡಗಳಿರುತ್ತೆ, ಎಕ್ಸಾಮಲ್ಲಿ ಕೂಡ ಒತ್ತಡಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಎಲ್ಲ ಒತ್ತಡಗಳಿಂದಾಗಿ ಯೋಗಾಭ್ಯಾಸವನ್ನು ಮಾಡಿದಾಗ ಆ ಒತ್ತಡ ಕಂಟ್ರೋಲಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯೋಗಾಭ್ಯಾಸನ ಒಮ್ಮೆಗೆ ಬಿಟ್ಟರೆ ಆ ಒತ್ತಡಗಳು ಜಾಸ್ತಿ ಆಗುವಂಥ ಚಾನ್ಸಸ್ಗಳು ಇರುತ್ತೆ.
ಹ್ಮ್ ಹ್ಮ್. ಈ ಸಂದರ್ಭದಲ್ಲಿ ಸರ್, ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ,
ಸಲಹೆ ಏನಿದೆ?
ಸೊ ಪೋಷಕರಿಗೆ ಏನು ಸಲಹೆ ಅಂತ ಅಂದರೆ ಮೇನ್ ಆಗಿಬಿಟ್ಟು ಮಕ್ಕಳಲ್ಲಿ ಯೋಗ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೋಡಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಮಕ್ಕಳಿಗೆ ಮೇನ್ ಆಗಿಬಿಟ್ಟು ಆತ್ಮಸ್ಥೈರ್ಯವನ್ನು ಜಾಸ್ತಿ ಮಾಡಲಿಕ್ಕೆ ಯೋಗ ಒಂದು ಮೊದಲನೆಯ ಒಂದು ಹಂತ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಮಾನಸಿಕವಾಗಿ ಅಥವಾ ದೈಹಿಕವಾಗಿ ಒಬ್ಬ ವಿದ್ಯಾರ್ಥಿಯನ್ನು ಸದೃಢ ಮಾಡಲಿಕ್ಕೆ ಕೂಡ ಯೋಗ ಒಂದು ಸಹಕಾರಿ. ಅದೇ ರೀತಿಯಾಗಿ ಯೋಗಾಭ್ಯಾಸದಿಂದ ನೆನಪಿನ ಶಕ್ತಿ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ.
ಹ್ಮ್ ಹ್ಮ್
ಹಾಗಾಗಿ ಅದು ಕೂಡ ಒಂದು ಕಾನ್ಸೆಪ್ಟ್ ಯೋಗದಲ್ಲಿ ಬರುತ್ತೆ.
ಹ್ಮ್ ಹ್ಮ್
And at the same time ಅವರಿಗೆ ಕೋಆರ್ಡಿನೇಷನ್ ಅಂತೇಳಿದರೆ ವರ್ಕ್ ಕೋಆರ್ಡಿನೇಷನ್ಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗುವಂಥದ್ದು ಕೂಡ ಯೋಗದಿಂದ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಾಗಿ ಮಕ್ಕಳಲ್ಲಿ ಪರ್ಫಾರ್ಮೆನ್ಸ್ ಲೆವೆಲ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತೇಳಿದರೆ ಕಲಿಕಾ ವಿಷಯದಲ್ಲಿರ್ಬೋದು, ಪಠ್ಯ ಚಟುವಟಿಕೆ ಇರ್ಬೋದು ಅಥವಾ ಪಠ್ಯೇತರ ಚಟುವಟಿಕೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಎರಡರಲ್ಲಿ ಕೂಡ ಮಕ್ಕಳ ಒಂದು ಪರ್ಫಾರ್ಮೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಮ್
ಹಾಗಾಗಿ ಇಷ್ಟೆಲ್ಲ ನಾನು ಈಗ ಪಾಯಿಂಟ್ಸ್ ಹೇಳಿದೆ.
ಹ್ಮ್
ಏನಕ್ಕೆ ಹೇಳಿದೆ ಅಂತ ಹೇಳಿದರೆ ಇದೆಲ್ಲ ಬೆಳವಣಿಗೆಗಳು ಯೋಗದಿಂದ 100% ಜಾಸ್ತಿ ಆಗುತ್ತೆ ಅಂತ ಹೇಳುವಂಥ ಒಂದು ಉದ್ದೇಶದಿಂದ.
ಹ್ಮ್
ಹಾಗಾಗಿ ಪೋಷಕರು ಏನು ಗಮನವನ್ನು ಕೊಡಬೇಕು ಅಂತ ಹೇಳಿದರೆ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಅಥವಾ ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ.
ಹ್ಮ್
ಸೊ ಇದು ಆಗಬೇಕು ಅಂತ ಹೇಳಿದರೆ ಯೋಗವನ್ನು ಒಂದು ಮೇಯ್ನ್ ಸ್ಟೆಪ್ ಆಗಿ ತಗೊಳ್ಬೇಕು ಅಂತ ನಾನು ಪೋಷಕರಿಗೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ್ಮ್.
ಇದು ನಿಜಕ್ಕೂ ಕೂಡ ಅನುಕೂಲ ಆಗುತ್ತೆ ಪೋಷಕರಿಗೆ. ಯಾಕೆ ಅಂತ ಹೇಳಿದ್ರೆ ತಮ್ಮ ಮಕ್ಕಳ ಒಂದು ಏಕಾಗ್ರತೆಯ ಬಗ್ಗೆ ತುಂಬ ಸಂಶಯವನ್ನು ಹೊಂದಿರ್ತಾರೆ.
ಹೌದು
ಏನು ಮಾಡೋದು ನಮ್ಮ ಮಕ್ಕಳಿಗೆ, ಸದಾ ವಿಚಲಿತನಾಗೇ ಇರ್ತಾನೆ ಅಥವಾ ವಿಚಲಿತಳಾಗಿರ್ತಾಳೆ, ಅವರಿಗೆ ಒಂದು ಮಾರ್ಗದರ್ಶನ ಬೇಕು ಅಂತ ಹೇಳೋರಿಗೆ ನೀವು ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದೀರಿ.
ಹೌದು. ಓಕೆ
ಇನ್ನು ಸರ್, ಸಮತೋಲಿತ ಆಹಾರದ ಕುರಿತು ಮಕ್ಕಳ ಆರೋಗ್ಯಕ್ಕೆ ಇದ್ರ ಬಗ್ಗೆ ಮಾಹಿತಿ ಮತ್ತು ನಿದ್ರೆ ಹಾಗೂ ದೈನಂದಿನ ಚಟುವಟಿಕೆಗಳು ಹೇಗಿರಬೇಕು, ಆಯುಷ್ನಲ್ಲಿ ಏನು ಹೇಳುತ್ತೆ ಅಂತ ಹೇಳ್ತೀರಾ?
ಓಕೆ ಮೇಡಮ್, ಹಾಂ, ಓಕೆ. ಸೊ ಸಮತೋಲನ ಆಹಾರ ಅಥವಾ ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಆರೋಗ್ಯಕರ ಜೀವನಕ್ಕೆ ಅಥವಾ ಒಂದು ಮಗು ಆರೋಗ್ಯಕರ ಬೆಳವಣಿಗೆಗೆ, ಅದು ದೈಹಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿರ್ಬೋದು, ಒಂದು ಮಗು ಆರೋಗ್ಯಕರವಾಗಿ ಬೆಳಿಬೇಕು ಅಂತ ಹೇಳಿದರೆ ಸಮತೋಲನದ ಆಹಾರ ಅತಿ ಮುಖ್ಯ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಮೇನಾಗಿ ಕಾಣಿಸುವಂಥ ಒಂದು ಕಾಯಿಲೆ ಅಂತ ಹೇಳಿದರೆ ಮಾಲ್ ನರಿಶ್ಮೆಂಟ್ ಅಂತ ಹೇಳ್ತೀವಿ. ಸೊ 2022ರ ಒಂದು ಅಂಕಿಅಂಶಗಳ ಪ್ರಕಾರ 36% ಜನ ಮಾಲ್ ನರಿಶ್ಡ್ ಇದ್ದಾರೆ ಅಂತ ಹೇಳಿದರೆ ಸ್ಟಂಟ್ ಅಂತ ಹೇಳ್ತೀವಿ.
ಹ್ಮ್ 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 ಈಗ ಸಾಮಾನ್ಯವಾಗಿ ನೀವು ಗಮನಿಸಿರೋ ಹಾಗೆ ವೈಯಕ್ತಿಕವಾಗಿ ಕೂಡ ಇದು ಅಭಿಪ್ರಾಯ ಕೇಳ್ತಾ ಇರ್ತಕ್ಕಂಥದ್ದು, ಮಕ್ಕಳ ಆರೋಗ್ಯ ಉತ್ತಮವಾಗೋದಕ್ಕೆ ಒಂದು ಪೌಷ್ಟಿಕವಾದ ಆಹಾರವನ್ನು ತಿನ್ನಿಸ್ಬೇಕು ಪೋಷಕರು.
ಹೌದು. ಹ್ಞೂ. ಓಕೆ ಓಕೆ. ಹೌದು ಹೌದು.
ಇವತ್ತು ಮಕ್ಕಳು ಯಾವ ಆಹಾರವನ್ನು ಸೇವಿಸ್ತಾ ಇದ್ದಾರೆ ಅಂತ ನೀವು ಹೇಳ್ಬೋದಾ ವೈದ್ಯರಾಗಿ ಗಮನಿಸಿರೋ ಹಾಗೆ?
ಓಕೆ. ಈಗ ಸೊ ನಾನು ಗಮನಿಸಿರುವ ಹಾಗೆ ಈಗ ಮೇನ್ ಆಗಿಬಿಟ್ಟು ಮಕ್ಕಳಲ್ಲಿ ಜಂಕ್ ಫುಡ್ಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರೆ ದಾರಿ ಬದಿಯಲ್ಲಿ ಸಿಗುವಂಥ ಗೋಬಿ ಮಂಚೂರಿ ಇರ್ಬೋದು, ಮಸಾಲೆ ಪೂರಿಗಳು ಇರ್ಬೋದು, ಅಂಥ ಆಹಾರಗಳು ಜಾಸ್ತಿ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಬಿಸ್ಕೆಟ್ಸ್ಗಳು, ಅದೇ ರೀತಿಯಾಗಿ ರಸ್ಕ್, ಅದೇ ರೀತಿಯಾಗಿ ಮಕ್ಕಳು ಜಾಸ್ತಿ ಇಷ್ಟಪಡುವಂಥದ್ದು ಅಂತ ಹೇಳಿದರೆ ಚಾಕ್ಲೇಟ್ಗಳು.
ಹ್ಮ್ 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 ಹ್ಮ್
ಈ ಎಲ್ಲ ಆಹಾರಗಳಿಂದ ಏನಾಗುತ್ತೆ ಅಂತ ಹೇಳಿದರೆ ಮಕ್ಕಳಿಗೆ ಹಸಿವಿನ ಅಂಶ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಹಸಿವೆ ಕಮ್ಮಿ ಆದಾಗ ಏನಾಗುತ್ತೆ, ಅವರಿಗೆ ಬೇಕಾದಂಥ ಪೌಷ್ಟಿಕ ಆಹಾರ ಸೇವನೆ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಮಕ್ಕಳ ಬೆಳವಣಿಗೆಗೆ ಅಥವಾ ಮಕ್ಕಳ ಒಂದು ಓವರಾಲ್ ಹೆಲ್ತ್ ಡೆವಲಪ್ಮೆಂಟಿಗೆ ತುಂಬ ಮಾರಕವಾಗ್ತಾ.
ತೊಂದರೆ ಆಗುತ್ತೆ, ಅನಾರೋಗ್ಯಕ್ಕೆ ತುತ್ತಾಗ್ತಾರೆ ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಹ್ಮ್
ನಿದ್ರೆ ಅಂಥೇಳಿ ಬಂದಾಗ ಸೊ ಮಕ್ಕಳಿಗೆ ಯಾವ ಥರದ ನಿದ್ರೆ ಬೇಕು ಅಂಥೇಳಿ, ಸೊ ದಿನಾಲು ಒಂದು 3ರಿಂದ 5 ವರ್ಷದ ಮಕ್ಕಳು ಅಂತ ಬಂದಾಗ ಅಟ್ಲೀಸ್ಟ್ ದಿನಕ್ಕೆ ಅವರಿಗೆ 10ರಿಂದ 12 ಗಂಟೆ ಆದರೂ ನಿದ್ದೆಯನ್ನು ಮಾಡುವಂಥ ಒಂದು ಅಭ್ಯಾಸವನ್ನು ಇಟ್ಕೊಳ್ಬೇಕು. ಅದೇ ರೀತಿಯಾಗಿ 6ರಿಂದ 12 ವರ್ಷದ ಮಕ್ಕಳು ಅಂತೇಳಿ ಬಂದಾಗ ಅವರಿಗೆ 9ರಿಂದ 12 ಗಂಟೆಯ ಒಂದು ಸೌಂಡ್ ಸ್ಲೀಪ್ ಅಂತ ಹೇಳ್ತೀವಿ.
ಹ್ಮ್
ಅದೇ ರೀತಿಯಾಗಿ 13ರಿಂದ 18 ವರ್ಷದ ಮಕ್ಕಳಿಗೆ 8ರಿಂದ 9 ಗಂಟೆಯ ಒಂದು ಸೌಂಡ್ ಸ್ಲೀಪ್ ದಿನಾಲು ಬೇಕಾಗತ್ತೆ. ಹಾಗಾಗಿ ನಿದ್ದೆ ಅಂತ ಹೇಳುವಂಥದ್ದು ಕೂಡ ಒಂದು ಮಗುವಿನ ಒಂದು ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿಕ್ಕೆ, ಅದೇ ರೀತಿಯಾಗಿ ಮೆಮೊರಿ ಪವರ್ ಹೆಚ್ಚಾಗಲಿಕ್ಕೆ, ಅದೇ ರೀತಿಯಾಗಿ ಕಾನ್ಸಂಟ್ರೇಷನ್ ಪವರ್ ಹೆಚ್ಚಾಗಲಿಕ್ಕೆ ನಿದ್ರೆ ಕೂಡ ಸಹಕಾರಿಯಾಗತ್ತೆ.
ಹ್ಮ್ ಇನ್ನು ಸರ್, ನೀವು ಪ್ರಕೃತಿ ಚಿಕಿತ್ಸೆ ಮತ್ತು yoga ತಜ್ಞರಾಗಿ ಮಕ್ಕಳು ಪಾನೀಯವನ್ನು ಸೇವಿಸಬೇಕಾದ್ರೆ ಮಕ್ಕಳ ಆರೋಗ್ಯಕ್ಕೆ ಯಾವೆಲ್ಲ ರೀತಿಯ ಪಾನೀಯಗಳನ್ನು ಅವರು ಸೇವಿಸಬಹುದು?
ಓಕೆ ಮೇಡಮ್. ಓಕೆ. ಹ್ಞೂ.
ಈಗ ಸಾಧಾರಣವಾಗಿ ನಾವು ದೊಡ್ಡವರಾದರೆ ಈ ರಾಗಿ ಗಂಜಿಯನ್ನು ಸೇವಿಸ್ತೀವಿ, ಮತ್ತು ಜ್ಯೂಸ್, ನಿಂಬೆಹಣ್ಣಿನ ರಸ ಆಗಬಹುದು ಅಥವಾ ಇರಳಿಕಾಯಿ ಜ್ಯೂಸನ್ನು, ಇಂಥದ್ದನ್ನು ನಾವು ಸೇವಿಸ್ತೀವಿ ಆರೋಗ್ಯವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ.
ಹೌದು. ಹ್ಞೂ ಹ್ಞೂ. ಓಕೆ.
ಪುಟ್ಟ ಮಕ್ಕಳಿಗೆ ಆಯುರ್ವೇದದಲ್ಲಿ ಯಾವೆಲ್ಲ ಪಾನೀಯಗಳನ್ನು ಸೇವಿಸಬೇಕು ಅಂತ ಇದೆ ಮಾಹಿತಿ?
ಹ್ಞೂ. ಸೊ ರಾಗಿ ಮಾಲ್ಟ್ಗಳನ್ನು ಕೂಡ ಕೊಡ್ಬೋದು ಮಕ್ಕಳಿಗೆ.
ಹ್ಮ್ ಹ್ಮ್
ಸೊ ದೊಡ್ಡವರು ತಗೊಂಡಾಗೆ ಸಣ್ಣವರು ಕೂಡ ಅಭ್ಯಾಸವನ್ನು ಮಾಡ್ಬೋದು.
ಹ್ಮ್
ಕ್ಯಾರೆಟ್ ಜ್ಯೂಸ್ಗಳನ್ನು ಮಾಡಿ ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು.
ಹ್ಮ್
ಸೊ ಇದರಲ್ಲಿ ಮೇಯ್ನ್ ಆಗಿಬಿಟ್ಟು ಮೆದುಳಿನ ಬೆಳವಣಿಗೆ ಅಥವಾ ಒಂದು ಕಾನ್ಸಂಟ್ರೇಷನ್ ಪವರನ್ನು ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. And at the same time ಎಲ್ಲ ತರಕಾರಿಗಳನ್ನು ಬೇಯಿಸಿ ಅವ್ರಿಗೆ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ಬೋದು.
ಹ್ಮ್
ಹೀಗಾಗಿ ಇಂಥದ್ದೇ ಪಾನೀಯಗಳು ಅಂತ ಹೇಳುವ ಹಾಗಿಲ್ಲ.
ಹ್ಮ್
ಬಟ್ 5 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಎಲ್ಲ ಆಹಾರಗಳನ್ನು, ಫೈಬರ್ ಜಾಸ್ತಿ ಇರುವಂಥ ಆಹಾರಗಳು, ಅದೇ ರೀತಿಯಾಗಿ ಪ್ರೋಟೀನ್ ಅಂಶ ಜಾಸ್ತಿ ಇರುವಂಥ ಆಹಾರಗಳು, ಅದೇ ರೀತಿ ಕಾರ್ಬೋಹೈಡ್ರೇಟ್ ಈಕ್ವಲ್ ಆಗಿರುವಂಥ, ಅಂದರೆ ಬ್ಯಾಲೆನ್ಸ್ ಡಯಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು.
ಹ್ಮ್ ಹ್ಮ್
ನಾನು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ ರಾಗಿ ಗಂಜಿ ಇರ್ಬೋದು ಅಥವಾ ರಾಗಿ ಮಾಲ್ಟ್ ಇರ್ಬೋದು, ಅಥವಾ ಹೆಸರು ಕಾಳಿದ್ದು ನೀರು ಅಂತ ಹೇಳ್ತಾರೆ, ಹೆಸರು ಕಾಳನ್ನು ಕಾಯಿಸಿಬಿಟ್ಟು ನೀರನ್ನು ಮಾಡಿ ಅದನ್ನು ಕೂಡ ಕೊಡ್ಬೋದು.
ಹ್ಮ್ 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 ಹ್ಮ್
And at the same time carrot juice ಹೇಳಿದೆ.
ಹ್ಮ್
ಸೊ ಹಾಗಾಗಿ ಬೇರೆ ಬೇರೆ ತರಕಾರಿಗಳ ಜ್ಯೂಸನ್ನು ಕೂಡ ಕೊಡ್ಬೋದು.
ಹ್ಮ್ ಹ್ಮ್
ಅಥವಾ ನಾವು ಪರ್ಟಿಕ್ಯುಲರ್ ಆಗಿ ಒಂದು ಹಣ್ಣಿನ ಜ್ಯೂಸು, ಆ್ಯಪಲ್ ಜ್ಯೂಸ್ ಇರ್ಬೋದು, ಆ ಥರದ ಒಂದು ಅಂದರೆ ರೆಡಿಮೇಡ್ ಆಗಿ ಸಿಗುವಂಥದ್ದಲ್ಲ, ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿದಂಥ ಒಂದು ಜ್ಯೂಸನ್ನು ಅದಕ್ಕೆ ಸಕ್ಕರೆಯನ್ನು ಕಮ್ಮಿ ಹಾಕಿಬಿಟ್ಟು ಮಕ್ಕಳಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು.
ಹ್ಮ್ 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 ಹ್ಮ್. ಸರ್, ಈಗ ಮಕ್ಕಳು ತಿನ್ನಲ್ಲ ಅಥವಾ ಕುಡಿಯಲ್ಲ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಆಹಾರದಲ್ಲಿ ಬೆರೆಸಿ ಕೊಡ್ತಾರೆ.
ಹೌದು. ಓಕೆ.
ಈಗ ಎಕ್ಸಾಂಪಲ್ ಅಂತ ಹೇಳಿದ್ರೆ ಚಿತ್ರಾನ್ನ, ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕಿ ಕೊಡ್ತಾರೆ. ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ ಒಂದು ನಿಯಮ ಇದೆಯಾ ಆಯುರ್ವೇದದಲ್ಲಿ?
ಅದಕ್ಕೆ ಅಂತ ಇಂಥದ್ದೇ ನಿಯಮಗಳು ಅಂತ ಹೇಳುವಂಥದ್ದು ಏನಿಲ್ಲ.
ಹಾಂ ಹ್ಞೂ
ಅಂದರೆ ಒಂದು ನಾವು ಹೇಳೋ ಪ್ರಕಾರ ಏನು ಅಂತಂದರೆ ಅರ್ಧ ಲಿಂಬೆ ಹುಳಿಯನ್ನು ಚೂರೆ ಒಂದು ಸ್ವಲ್ಪ ಸ್ಕ್ವೀಸ್ ಮಾಡಿ ಕೊಡಬೇಕು ಅಷ್ಟೇ.
ಹಾಂ ಹಾಂ ಹಾಂ
ಫಾರ್ ಎಕ್ಸಾಂಪಲ್ ಒಂದು 2 ರಿಂದ 3 ಡ್ರಾಪ್ಸ್ ಅಥವಾ 4 ಡ್ರಾಪ್ಸ್ ಒಳಗಡೆ ಹಾಕಿ ಕೊಡುವಂಥ ಪ್ರಯತ್ನ.
ಹ್ಞೂ ಹ್ಞೂ. ಯಾಕೆ ಈ ಪ್ರಶ್ನೆ ಅಂತ ಹೇಳಿದ್ರೆ, ನಮ್ಮ ಸ್ನೇಹಿತರ ಮಗನಿಗೆ ಒಂದು ನಿಂಬೆಹಣ್ಣನ್ನು ಪೂರ ಅವರು ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದಾರೆ.
ಓಕೆ. ಹ್ಞೂ. ಓಕೆ ಓಕೆ
ಆ ಮಗು ಅದನ್ನು ಸೇವಿಸಿದ ತಕ್ಷಣ ಅದಕ್ಕೆ ಡಿಸೆಂಟ್ರಿ ಆಗಿದೆ ಶಾಲೆಯಲ್ಲಿ.
ಓಕೆ ಓಕೆ. ಹ್ಞೂ.
ಅದು ನಮ್ಮ ಗಮನಕ್ಕೆ ಬಂದಿದ್ದರಿಂದ ಈ ಪ್ರಶ್ನೆಯನ್ನು ಕೇಳಲಾಯ್ತು.
ಓಕೆ ಓಕೆ
ಇನ್ನು ಸರ್, ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ವಿ.
ಓಕೆ. ಹೌದು.
ಈ ವರ್ಷದ ಘೋಷವಾಕ್ಯ ಏನು?
So yoga for women empowerment ಅಂತ ಹೇಳಿಬಿಟ್ಟು, ಅಂದರೆ ಸ್ತ್ರೀ ಸಬಲೀಕರಣಕ್ಕಾಗಿ ಯೋಗ ಅಂತ ಹೇಳುವಂಥ ಒಂದು ಘೋಷವಾಕ್ಯದೊಂದಿಗೆ 2024ನೇ 10ನೇ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಈಗ ಏನಕ್ಕೆ ಸ್ತ್ರೀ ಸಬಲೀಕರಣ ಅಂತ ಹೇಳುವಂಥದ್ದು ಮೇನ್ ಆಗಿ ಅಂದರೆ ಸ್ತ್ರೀಯರಲ್ಲಿ ಬರುವಂಥ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಅಥವಾ ಸ್ತ್ರೀಯರ ಒಂದು ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಒಂದು ಉನ್ನತೀಕರಣಕ್ಕಾಗಿ ಯೋಗ ಕೂಡ ಒಂದು ಸಹಕಾರಿ ಅಂತ ಹೇಳುವಂಥ ಒಂದು ಉದ್ದೇಶದೊಂದಿಗೆ ಈ ಸತಿದ ಘೋಷವಾಕ್ಯ ಯೋಗ ಫಾರ್ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳುವಂಥದ್ದನ್ನು ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಈ ಕಾರ್ಯಕ್ರಮದ ಕಡೆಯಲ್ಲಿ ಸರ್, ನಮ್ಮ ಶ್ರೋತೃಗಳಿಗೆ ಮಕ್ಕಳಿಗೆ ಯೋಗಾಭ್ಯಾಸದ ಕುರಿತು ಪೋಷಕರಲ್ಲಿ ಅರಿವು ಮೂಡಿಸುವತ್ತ ನಿಮ್ಮ ಕಿವಿ ಮಾತು ಸರ್.
ಓಕೆ ಓಕೆ. ಸೊ ಮಕ್ಕಳ ಅಥವಾ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ yoga ಅಂತ ಹೇಳುವಂಥದ್ದು ಫಸ್ಟ್ ಸ್ಟೆಪ್ ಅಂತಲೇ ನಾನು ಫಸ್ಟಿಂದಲೂ ಹೇಳ್ತಾ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಅವರಲ್ಲಿ ಒಂದು ದೈನಂದಿನ ಚಟುವಟಿಕೆಗಳಲ್ಲಿ ನಿಯಮಗಳನ್ನು ಅಳವಡಿಸಿಕೊಳ್ಳುವಂಥದ್ದು, ಬೆಳಿಗ್ಗೆ ಬೇಗ ಏಳುವಂಥ ಪ್ರಯತ್ನ, ಅದೇ ರೀತಿಯಾಗಿ ನೀರನ್ನು ಚೆನ್ನಾಗಿ ಕುಡಿಯುವಂಥ ಪ್ರಯತ್ನ, ಉಷಾಪಾನ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಆರೋಗ್ಯಕರವಾದ ಸಮತೋಲಿತ ಆಹಾರವನ್ನು ತಗೊಳ್ಳುವಂಥ ಪ್ರಯತ್ನ.
ಹ್ಞೂ ನೀರು ಅಂತ ಹೇಳಿದಾಗ ಸರ್, ಕಾಯಿಸಿ ಆರಿಸಿದ ನೀರು ಅಥವಾ ತಣ್ಣೀರು?
ಹೌದು, ಕಾಯಿಸಿ ಆರಿಸಿದ ನೀರನ್ನು ತಗೊಳ್ಳುವಂಥದ್ದು ಅತ್ಯುತ್ತಮ ಅಂತ ಹೇಳ್ತೇನೆ.
ಹಾಂ ಹಾಂ
ಹಾಗಾಗಿ ಇದನ್ನೆಲ್ಲ ಅವರ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಂಡು ಯೋಗವನ್ನು ಕೂಡ ಅವರು ಅಳವಡಿಸಿಕೊಂಡ್ರೆ ಅದರಲ್ಲಿ ಮೇಯ್ನಾಗಿ ಬರುವಂಥದ್ದು ಆಸನ ಮತ್ತು ಪ್ರಾಣಾಯಾಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡುವಂಥ ಸಮಯದಲ್ಲಿ.
ಹ್ಞೂ ಹ್ಞೂ
ಸೊ ಆಸನ ಅಂತ ಹೇಳುವಂಥದ್ದು ಒಬ್ಬ ವಿದ್ಯಾರ್ಥಿಯ ಅಥವಾ ಒಬ್ಬ ಮಗುವಿನ ದೈಹಿಕ ಒಂದು ಆರೋಗ್ಯಕ್ಕೆ ಸಹಕಾರಿಯಾಗ್ತದೆ. ಅದೇ ರೀತಿಯಾಗಿ ಪ್ರಾಣಾಯಾಮ ಅಂತ ಹೇಳುವಂಥದ್ದು ನಮ್ಮ ಮಾನಸಿಕ ಆರೋಗ್ಯ, ಅದು ಯಾವ ಥರ ಕಂಟ್ರೋಲ್ ಮಾಡುತ್ತೆ ಅಂದರೆ ಉಸಿರಾಟದ ವೇಗವನ್ನು ಕಂಟ್ರೋಲ್ ಮಾಡಿ ಮನಸ್ಸಿನ ಹಿಡಿತವನ್ನು ಅಥವಾ ಮನಸ್ಸಿನ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ yoga ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ಪೋಷಕರು ಮಕ್ಕಳಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಇದು ಪೋಷಕರಿಗಾಯಿತು ಕಿವಿ ಮಾತು.
ಓಕೆ,
ಮಕ್ಕಳಿಗೆ ವಿಶೇಷವಾಗಿ ಏನಾದರೂ ಕಿವಿ ಮಾತು ಹೇಳ್ಬೋದಾ?
ಒಬ್ಬ ವೈದ್ಯನಾಗಿ ನಾನು ಮಕ್ಕಳಿಗೆ ಏನು ಹೇಳಬೇಕು ಅಂತ ಹೇಳಿದರೆ, ನಿಮ್ಮ ಒಂದು ಚಟುವಟಿಕೆಗಳು ಅಂತ ಹೇಳಿದರೆ ಪಾಠ ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಿ ಉನ್ನತ ಒಂದು ಸ್ಥಿತಿಗೆ ಹೋಗಬೇಕಾ ಅಂತ ಹೇಳಿದರೆ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಪವರ್ ಅಥವಾ ನೆನಪಿನ ಶಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಬೇಕು ಅಂತ ಹೇಳಿದರೆ ಯೋಗವನ್ನು ದಿನಾಲೂ ಅಭ್ಯಾಸ ಮಾಡಿ, ಅದೇ ರೀತಿಯಾಗಿ ಸಮತೋಲನದ ಆಹಾರವನ್ನು ಕೂಡ ತಗೊಂಡು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ.
ಹ್ಞೂ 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 ಒಳ್ಳೆಯದು ಸರ್. ಇಷ್ಟು ಹೊತ್ತು ನಮ್ಮ ಮಡಿಕೇರಿ ಆಕಾಶವಾಣಿಗೆ ಬಂದು ಮಕ್ಕಳಿಗೆ ಯೋಗಾಭ್ಯಾಸದ ಕುರಿತು ಪೋಷಕರಲ್ಲಿ ಅರಿವು ಮೂಡಿಸುವಂತಹ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹಾಗಾಗಿ ಶ್ರೋತೃಗಳ ಪರವಾಗಿ ಹಾಗೂ ಮಡಿಕೇರಿ ಆಕಾಶವಾಣಿಯ ಪರವಾಗಿ ತಮಗೆ ಧನ್ಯವಾದಗಳು. ಮತ್ತು ಜೂನ್ 21 ಏನು ನಾವು ಆಚರಿಸ್ತಾ ಇದ್ದೀವಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಈ ಸಂದರ್ಭದಲ್ಲಿ ನಿಮಗೆ ವಿಶೇಷವಾದ ಶುಭಾಶಯಗಳು.
ಧನ್ಯವಾದಗಳು ಮೇಡಮ್. ಎಲ್ಲ ಶ್ರೋತೃಗಳಿಗೆ 10ನೇ ವಿಶ್ವ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ನಿಮ್ಮ ದೈನಂದಿನ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಿ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಎಲ್ಲರಿಗೂ ಶುಭಾಶಯಗಳು.
ಕೇಳಿದ್ರಲ್ಲ ಪೋಷಕರೇ, ನಮ್ಮ ಮಕ್ಕಳು ಓದಲ್ಲ, ಸದಾ ಮೊಬೈಲ್ ಬಳಕೆ ಮಾಡ್ತಾ ಇರ್ತಾರೆ, ಮತ್ತು ಅನಗತ್ಯವಾಗಿ ವಿಷಯಗಳನ್ನು ಚರ್ಚೆ ಮಾಡ್ತಾ ಇರ್ತಾರೆ, ಮತ್ತು ಹೆಚ್ಚು ಮಾತಾಡ್ತಾ ಇರ್ತಾರೆ, ಒಟ್ಟಾರೆ ಬೇಡವಾದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ ನಮ್ಮ ಮಕ್ಕಳು ಅನ್ನೋದು ಪೋಷಕರ ಅಳಲು. ಕೆಲವರಿಗೆ ಮಾತ್ರ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಅಂತಹವರಿಗೆ ಇಂದಿನ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ತಜ್ಞರಾದಂತಹ ಡಾಕ್ಟರ್ ಅರುಣ್ PG ಅವರು ಏನು ಹೇಳಿದ್ದಾರೆ, ಇವೆಲ್ಲವನ್ನ ನಾವು ಪಾಲನೆ ಮಾಡೋದ್ರಿಂದ, ಅಂದರೆ ಹಿರಿಯರಾಗಿ ಮಕ್ಕಳಿಗೆ ಮಾರ್ಗದರ್ಶನ ಕೊಡೋದ್ರಿಂದ, ಪಾಲಿಸೋದ್ರಿಂದ ಹೆಚ್ಚಿನ ಲಾಭವನ್ನು ನಾವು ಪಡ್ಕೊಳ್ಬಹುದು. ಮಕ್ಕಳ ಏಕಾಗ್ರತೆಯನ್ನು ಕಾಪಾಡುವಲ್ಲಿ ಯೋಗಾಭ್ಯಾಸ ಎಷ್ಟೆಲ್ಲ ಅನುಕೂಲವನ್ನು ಮಾಡಿಕೊಡುತ್ತೆ ಅನ್ನೋದಂತೂ ತಿಳ್ಕೊಂಡಿದ್ದು ನಿಜ ಅಲ್ವಾ ಪೋಷಕರೇ? ಇಷ್ಟು ಹೇಳ್ತಾ ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಮತ್ತೊಂದು ವಿಷಯದೊಂದಿಗೆ ನಾವು ಭೇಟಿಯಾಗೋಣ ಅಲ್ವಾ?
ಇದುವರೆಗೆ ಜೂನ್ 21ರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಮಕ್ಕಳಲ್ಲಿ ಯೋಗಾಭ್ಯಾಸದ ಕುರಿತು ಪೋಷಕರಲ್ಲಿ ಅರಿವು ಮೂಡಿಸುವ ಪ್ರಯುಕ್ತ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವಿಭಾಗದ ವೈದ್ಯಾಧಿಕಾರಿ ಡಾ ಅರುಣ್ ಪಿ. ಜಿ. ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ ಶಕುಂತಲಾ. ಮಕ್ಕಳಿಗಾಗಿ ಕಾರ್ಯಕ್ರಮ ಚಿಣ್ಣರಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.